ಮೇ 12ರಿಂದ 15ನೇ ತಾರೀಕಿನೊಳಗಾಗಿ ಬೆಳಗ್ಗೆ 10:30ರಿಂದ 11 ಗಂಟೆ ಸುಮಾರಲ್ಲಿ ಕಳವಾಗಿರೋದು. ನಮ್ಮ ಹೋಟ್ಲ್ 2 ಹೋಟ್ಲಿದ್ದಾವೆ. ಒಂದು ಹೋಟ್ಲಲ್ಲಿ ನಾವು ಇರ್ತಿದ್ವು, ಒಂದು ಹೋಟ್ಲಲ್ಲಿ ನಮ್ಮ ಮನೆಯವರು ಮತ್ತು ಮಕ್ಕಳು ಇಲ್ಲಿ ಕೆಳಗಡೆ ಕೆಲಸ ಮಾಡುವಾಗ ಟೈಮ್ ನೋಡಿಕೊಂಡು ಬೆಳಗ್ಗೆ 10:30ರಿಂದ 12 ಗಂಟೆ ಸುಮಾರು ಟೈಮಲ್ಲಿ ಸಂಶಯಾಸ್ಪದವಾಗಿ ಅಕ್ಕಪಕ್ಕದವರೇ ಮಾಡಿರೋದು ಅಂತ ಸಂಶಯ ಬಂದಿದೆ.
ಹ್ಞೂ.
ಅದು 120 ಗ್ರಾಮ್ ಬಂಗಾರ ಕಳವಾಗಿರೋದು.
ಎಷ್ಟು ಬೆಲೆ ಬಾಳ್ಬೋದು?
ಅದು ಈಗಿನ ಅಂದಾಜು ಬೆಲೆ ಒಂದು 10ರಿಂದ 12 ಲಕ್ಷ ರೂಪಾಯಿ ಬೆಲೆ ಬಾಳ್ಬೋದು. ಅವತ್ತು ಒಂದು 2 ವರ್ಷದ ಹಿಂದೆ ಖರೀದಿ ಮಾಡ್ಯಾರ.
ಪೊಲೀಸ್ನವ್ರು ಕಂಪ್ಲೇಂಟ್ ಕೊಟ್ಟಿದ್ದೀರಾ?
ಪೊಲೀಸ್ನವ್ರಿಗೆ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಮಾದನಾಯಕನಹಳ್ಳಿ ಸ್ಟೇಷನ್ನಿಗೆ ಬಂದು ಎನ್ಕ್ವೈರಿ ಮಾಡ್ಕೊಂಡು ಮಹಜರ್ ಮಾಡ್ಕೊಂಡು ಹೋಗಿದ್ದಾರೆ. ತಿರ್ಗಾ ನಾವು ಹೋಗಿ 2-3 ಸರಿ ಹೋಗಿ ಬಂದ್ವಿ. ಆಮೇಲೆ ಕಂಪ್ಲೇಂಟು ಲಾಡ್ಜ್ ಮಾಡಿಸಿ ಕಂಪ್ಲೇಂಟು FIR ಆಗಿದೆ.
ಹೌದು,
ಈಗ ಅವರು ಇನ್ವೆಸ್ಟಿಗೇಷನ್ ಮಾಡ್ತಾಯಿದ್ದಾರೆ.
ಬಂದು.
ಸರ, ಒಂದು 8ರಿಂದ 10 ವರ್ಷ ಆಯಿತು ನಾವು ಬೆಂಗ್ಳೂರಿಗೆ ಬಂದು ಹೋಟ್ಲು ಮಾಡ್ಕೊಂಡು.
ಹಾಂ.
ಅದು 10 ವರ್ಷ ಆಯ್ತು ರೀ ಹೋಟ್ಲ್ ಮಾಡಿ. ಕಷ್ಟಪಟ್ಟು ಅಲ್ಲಿಂದ ಇಲ್ಲಿ ಮಟನೂ ಕೆಲಸ ಮಾಡ್ತಾ ಇದ್ದೀವಿ ರೀ. ಹೋಟ್ಲದ ನಾವೇ ಕೆಲಸ ಮಾಡೋದು ಮಾಡಿ ಅದು ಒಡವೆನೇ ಮಾಡಿದ್ದೀವಿ ರೀ.
ಹ್ಞೂ.
ಮಕ್ಳ ಮದುವೆ ಐತಲ್ಲ, 2 ಹೆಣ್ಣು ಮಕ್ಳು ಇರೋದು, ಹೆಣ್ಮಕ್ಳ ಸಲುವಾಗಿ ಒಡವೆ ಮಾಡಿಸಿಟ್ಟಿದ್ವಿ.
ಹ್ಞೂ. ಹ್ಞೂ.
ಅದು ಹೆಂಗೆ ಯಾರು ತಗೊಂಡಾರ ಅಂತಲೇ ಗೊತ್ತಿಲ್ಲ ರೀ ಸರ. ನಾವು ಕೆಲ್ಸಕ್ಕೆ ಹೋದ ಟೈಮ್ನಾಗ 120-30 ಗ್ರಾಮ್ ಇತ್ತು ರೀ.
ಎಷ್ಟಿತ್ತಮ್ಮ ಎಲ್ಲ? ಓಕೆ. ಬಳೆ, ಚೈನು ಗೀನೆಲ್ಲ ಇತ್ತಾ?
ಚೈನು, ಕಿವಿ ಓಲೆ, ನಕ್ಲೇಸು, ಲಾಂಗ್ ಚೈನು.
ಹಾಂ. ಹಾಂ.
ಅದು ಪೊಲೀಸ್ ಕಂಪ್ಲೇಂಟ್ ಕೊಟ್ಟವ್ರಿ ಸರ, ಇನ್ನೂ ಏನೂ ಇದು ಮಾಡಿಲ್ಲ ಪೊಲೀಸರು. ಅದಕ್ಕೆ ಆದಷ್ಟು ಬೇಗ ಹುಡುಕಿ ಕೊಡಿರಿ ಅಂತ ಕೇಳ್ತಾ ಇದ್ದೀವಿ ರೀ.
ಎರಡು ತನ್ನ ಇಬ್ಬರು ಮಕ್ಕಳು ಮಾಡಿಸ್ಕೊಟ್ಟಿದ್ದ ನೀವು?
ಇಬ್ಬರು ಮಕ್ಕಳಿಗೆ ಅಂತಲೇ ಮಾಡಿಸಿದ್ದೀವಿ ರೀ.
ಇಬ್ರಿಗೂ ಮದುವೆ ಆಗಿದೆಯಾ?
ಮದುವೆ ಆಗೈತೆ ರೀ. ಮದುವೆ
ಓಕೆ ಓಕೆ ಓಕೆ. ಮಾಡ್ತಾ ಅದು ನಿಮ್ಮ ಮನೆಗೆ ಇಟ್ಕೊಂಡಿದ್ರಿ?
ಮಗಳು ಇಲ್ಲೇ ಮನೆಯಲ್ಲೇ ಇದ್ದಾಳೆ ರೀ. ದೊಡ್ಡ ಮಗಳು ಮನೆಯಲ್ಲೇ ಇರೋದ್ರಿಂದ ಮನೆಯಲ್ಲೇ ಇತ್ತು ರೀ ಒಡವೆ.
ಹಾಂ. ಹೌದು.